ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೊಂಬಾಳೆ ಸಿರಿ ವ್ಲಾಗ್ಸ್ಗೆ ಸ್ವಾಗತ. ಸುಂದರವಾದ ಬಾಯಲ್ಲಿ ನೀರು ಬರುವಂತಹ ಈ ಗೋಲಿ ಬಜೆ ಮಾಡಬೇಕಾದ್ರೆ ಸುಲಭವಾಗಿ ಮಾಡಿ. ಕರುಮ್ ಕುರುಮ್ ಅಂತದೆ, ಹಾಗೆ ಒಳಗೆ ಸಾಫ್ಟಾಗಿರ್ತದೆ. ಮಂಗಳೂರು ಬಜ್ಜಿ ಅಂತ ಕರೀತಾರೆ. ಇದನ್ನು ಮಾಡೋಕ್ಕೆ ನಾನೀಗ ಬಳಸ್ತಾ ಇದ್ದೇನೆ ಒಂದು ಪಾತ್ರೆಗೆ ಮೊದಲಿಗೆ ನಾವು ಒಂದು ಚಮಚಕ್ಕಿಂತ ಕಮ್ಮಿ, ನಾನೊಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದ್ರಿಂದ ನಾನು ಅರ್ಧ ಚಮಚದಾಗುವಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ನಿಮಗೆ ನಿಮ್ಮ ಮನೇಲಿ ತಂದಿರುವ ಉಪ್ಪು ತುಂಬ ಉಪ್ಪು ಅಂತ ಇದ್ದರೆ ನೀವು ನಿಮ್ಮ ಮನೆಗೆ ಅನುಗುಣವಾಗಿ ನೀವು ಉಪ್ಪನ್ನು ಹಾಕಿ. ನಾನು ಅರ್ಧ ಚಮಚದಷ್ಟು ಮಾತ್ರ ಉಪ್ಪನ್ನು ಬಳಸ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಚಮಚದಷ್ಟು ಸಕ್ಕರೆಯನ್ನು ಬಳಸ್ತಾ ಇದ್ದೇನೆ. ಸಕ್ಕರೆ ನಮಗೆ ಕಲರ್ ಕೊಡ್ತದೆ. ನಾನು ಚಿಟಿಕೆಯಷ್ಟು ಸೋಡಾನ ಬಳಸ್ತಿದ್ದೇನೆ. ಬೇಕಾದರೆ ನಿಮಗೆ ಇಷ್ಟ ಆದರೆ ಬಳಸ್ಬೋದು, ಇಲ್ಲಾಂದರೆ ಹಾಗೆ ಸಹ ಬಿಡ್ಬೋದು. ಅದಕ್ಕೆ ನಾನು ಚೂರೇ ಚೂರು ಇಂಗು, ಒಂದು ಇಂಚಷ್ಟು ಶುಂಠಿ, ಹೆಚ್ಚಿರುವಂಥ ಶುಂಠಿ, ಹಾಗೆ ಸ್ವಲ್ಪ ಬೇವಿನ ಸೊಪ್ಪು, ಒಂದು ಅಥವಾ ಎರಡು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಜೀರಿಗೆ ಒಂದು ಚಮಚದಷ್ಟು ಬಳಸ್ತಾ ಇದ್ದೇನೆ. ಅದನ್ನೆಲ್ಲವನ್ನು ಚೆನ್ನಾಗಿ ಕಟ್ ಮಾಡ್ಕೊಳ್ಳಿ. ನಾನೀಗ ಉಪ್ಪು ಮತ್ತು ಸೋಡಾ ಹುಡಿ, ಸಕ್ಕರೆ ಹಾಕಿದ್ನಲ್ಲ, ಅದಕ್ಕೆ ನಾನು ಇದನ್ನು ಹಾಕ್ತಾ ಇದ್ದೇನೆ. ಇದು ಫಸ್ಟೇ ಹಾಕಬೇಕು. ಫಸ್ಟು ಹಿಟ್ಟು ಹಾಕಿ ನಂತರ ಇದನ್ನು ಬಳಸಬಾರ್ದು. ನಂತರ ಇದಕ್ಕೆ ನಾನು ಒಂದು ಮುಕ್ಕಾಲು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಬಳಸ್ತಾ ಇದ್ದೇನೆ. ಆಲ್ ಪರ್ಪಸ್ ಅಂತ ಹೇಳ್ತಿದ್ದಾರಲ್ಲ, ಅದು ಒಂದು ಮುಕ್ಕಾಲು ಕಪ್ಪನ್ನು ಬಳಸ್ತಾ ಇದ್ದೇನೆ ನಾನು. ಪ್ರಮಾಣ ಕರೆಕ್ಟಾಗಿ ಇಟ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ಪ್ರಮಾಣದ ಬದ್ಧವಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ goli baje ಬರ್ತದೆ. ನಾನು ಅದಕ್ಕೆ ಮುಕ್ಕಾಲು ಕಪ್ಪಿನಷ್ಟು ಮೊಸರನ್ನು ಬಳಸಿದ್ದೇನೆ. ಫಸ್ಟು ಮುಕ್ಕಾಲು ಕಪ್ಪಿನಲ್ಲಿ ಕಾಲು ಅಥವಾ ಎರಡು ಮೂರು ಚಮಚದಾಗಷ್ಟು ಮೊಸರನ್ನು ಹಾಗೆ ಉಳಿಸ್ಕೊಳ್ಳಿ. ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ಉಳಿದಿಟ್ಟಂಥ ಮೊಸರು ಇದೆಯಲ್ಲ, ಅದನ್ನು ಬಳಸ್ತಾ ಇದ್ದೇನೆ. ಉಳಿದ ಮೊಸರು ಹಾಕಿ ಸ್ವಲ್ಪನೇ ಸ್ವಲ್ಪ ನೀರು ಬೇಕಾದರೆ ಬಳಸ್ಬೋದು. ನೀವು ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಮೊಸರಾದರೆ ಅದನ್ನು ಸ್ವಲ್ಪ ಹೊತ್ತು ಹೊರಗಿಟ್ಟಾದಮೇಲೆ ಬಳಸಿ. ತಕ್ಷಣ ಬಳಸಿದರೆ ನಿಮಗೆ ನೀರಿನ ಪ್ರಮಾಣ ಗೊತ್ತಾಗಲ್ಲ. ನಾನು ಮುಕ್ಕಾಲು ಕಪ್ಪಷ್ಟು ಮೊಸರನ್ನು ಬಳಸಿದ್ದೀನಿ. ಹಾಗೆ ಚೂರೇ ಚೂರು ಎರಡು ಚಮಚದಷ್ಟು ನೀರನ್ನು ಬಳಸಿದ್ದೇನೆ. ಈಗ ಅದು ನೋಡಿ ನಮಗೆ ಗಟ್ಟಿ ಅನಿಸ್ತದೆ. ಆಗ ನಾವು ಸ್ವಲ್ಪ ಪ್ರಮಾಣದಲ್ಲಿ ಮೊಸರು ಸಹ ಬಳಸ್ಬೋದು, ಇಲ್ಲ ನೀರನ್ನು ಸಹ ಬಳಸ್ಬೋದು. ನಾನು ನಾನು ಕಾಲು ಕಪ್ಪು ನೀರನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಬಳಸ್ತೇನೆ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ನೋಡ್ಕೊಳ್ಳಿ, ತುಂಬ ಮಿಕ್ಸ್ ಮಾಡ್ತಾನೇ ಇರಬೇಕು, ಗಂಟುಗಳು ಒಂದು ಚೂರು ಇರಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ goli baje ಬರ್ತದೆ. ಒಳಗೆ ಸಾಫ್ಟಾಗಿ ಬಂದು ಹೊರಗೆ ಗರಿ ಗರಿ ಬರ್ತದೆ. ಮತ್ತು ಇದಕ್ಕೆ ಯಾರು, ದಯವಿಟ್ಟು ಹೇಳ್ತೇನೆ, ಯಾರು ಇದಕ್ಕೆ ಬಿಸಿ ಎಣ್ಣೆಯನ್ನು ಹಾಕಬೇಡಿ. ಗರಿ ಗರಿಯಾಗಿ ಬರಲಿಕ್ಕೆ ಕೆಲವರು ಬಿಸಿ ಎಣ್ಣೆಯನ್ನು ಬಳಸ್ತಾರೆ, ಇದಕ್ಕೆ ದಯವಿಟ್ಟು ಹಾಕಬೇಡಿ. ನೋಡಿ, ಈ ಹದ ಬರಬೇಕು. ಇದನ್ನು ನಾನು ನಿಮಗೆ ಟೈಮ್ ಇದ್ದರೆ ಮೂರು ಗಂಟೆ ತನಕ ನೆನೆಸಿಡ್ಬೋದು. ಟೈಮ್ ಇಲ್ಲ ಅನ್ನೋರು ಕಡೆ ಪಕ್ಷ ಅರ್ಧ ಗಂಟೆಯಾದರೂ ನೀವು ಹಿಟ್ಟನ್ನು ನೆನೆ ಇಡಲೇಬೇಕು. ಈಗ ನಾನು ಮೂರು ಗಂಟೆಯಷ್ಟು ನೆನೆಸಿದ್ದೇನೆ. ಈಗ ಕಾದ ಎಣ್ಣೆಯನ್ನು ತಗೊಂಡು ಸ್ಪೂನಲ್ಲಿ ಬೇಕಾದರೂ ಹಾಕ್ಬೋದು, ಕೈಯಲ್ಲಿ ಬೇಕಾದರೂ ಹಾಕ್ಬೋದು. ನಾನೀಗ ನೋಡಿ ನಿಮಗೆ ಕೈಯಲ್ಲಿ ಹೇಗೆ ಹಾಕೋದಂತ ತೋರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಕೈಯಲ್ಲಿ ಹಾಕಿ ನೋಡಿ, ಈ ರೀತಿ ಚೆನ್ನಾಗಿ ಬರ್ತದೆ. ನಿಮಗೆ ತುಂಬ ಶೇಪ್ ಬೇಕು, ಗೋಲಿ ಬಜೆಯ ಅಷ್ಟೇ ಚೆನ್ನಾಗಿ ರೌಂಡ್ ಶೇಪ್ ಬೇಕಂದರೆ ನೀವು ಹಿಟ್ಟು ಕಲಸುವಾಗ ನೀರಿನ ಪ್ರಮಾಣವನ್ನು ಬೇಕಾದರೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು, ಗಟ್ಟಿ ಗಟ್ಟಿ ಬೇಕನ್ಸೋರು. ಆದರೆ ನಾನೀಗ ಮಾಡಿದ್ದೇನಲ್ಲ, ಅದು ತುಂಬ ಸಾಫ್ಟಾಗಿ ಬರ್ತದೆ, ಒಳಗೆ ಹೊರಗೆ ಕ್ರಂಚಿ ಕ್ರಂಚಿಯಾಗಿರ್ತದೆ. ನೋಡಿ ಫ್ರೆಂಡ್ಸ್, ಈ ಥರ ಬರ್ತದೆ. ನಾನೀಗ ಕೈಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ ತೋರಿಸಿಕೊಟ್ಟೆ. ಈಗ ನಾನು ಸ್ಪೂನಲ್ಲಿ ಹೇಗೆ ಹಾಕೋದು ಅಂತ ಸಹ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಎರಡೂ ಥರ ನಾನು ಮಾಡ್ತಾ ಇದ್ದೇನೆ. ನೋಡಿ, ಇದು ತುಂಬ ಕ್ರಂಚಿಯಾಗಿ ಬರ್ತದೆ, ಮೇಲೆ ಒಳಗೆ ಸಾಫ್ಟಾಗಿರ್ತದೆ. ಇದೇ ಹದ ಬಳಸಿ. ಇಲ್ಲ ನಿಮ್ಗೆ ಇನ್ನೂ ತುಂಬ ರೌಂಡ್ ಶೇಪಲ್ಲಿ ಬರಬೇಕಂದ್ರೆ ನೀವು ನೀರು ಹಾಕುವ ಪ್ರಮಾಣನ ಕಮ್ಮಿ ಮಾಡಿ. ನೋಡಿ, ಈಗ ನಾನು ಸ್ಪೂನಲ್ಲಿ ಹಾಕ್ತಾ ಇದ್ದೇನೆ. ಈ ರೀತಿ ಹಾಕಿ ತುಂಬ ಒಳ್ಳೆ ಬರ್ತದೆ. ಏನಪ್ಪ ಫಸ್ಟು ಒಂದು ಚಂದದ ಫೋಟೋ ಹಾಕಿ ಈಗ ಈ ರೀತಿ ಹಾಕ್ತಾಯಿದ್ದಾರೆ ಅಂತ ಅಂದ್ಕೋಬೇಡಿ, ಅದು ಸಹ ನಾನೇ ಮಾಡಿದ್ದು. ಆದರೆ ಅದ್ರ ವೀಡಿಯೋ ಮಾಡಿರಲಿಲ್ಲ, ಖಾಲಿ ಫೋಟೋ ಅಷ್ಟೇ ತೆಗೆದಿದ್ದು ನಾನು. ನೆಕ್ಸ್ಟ್ ಸರಿ ಮಾಡಿದ್ದು ವೀಡಿಯೋ ಮಾಡಿದ್ದೇನೆ, ನೋಡಿದ್ದೇನೆ. ನೋಡಿ, ಈ ರೀತಿ ನಾವೀಗ ರೆಡಿಯಾಗಿದೆ. ನೋಡಿ, ಟೇಸ್ಟಿಯಾಗಿ ಬರ್ತದೆ. ನೀವು ಯಾವ ಥರ ಚಟ್ನಿ ಬೇಕಾದರೂ ಇದಕ್ಕೆ ಬಳಸ್ಬೋದು, ಚಟ್ನಿ ಇಲ್ಲದೇ ಸಹ ತಿನ್ಬೋದು. ನೋಡಿ, ಎಷ್ಟು ಕರುಮ್ ಕುರುಮಾಗಿರ್ತದೆ, ಮೇಲೆ ಒಳಗೆ ಸಾಫ್ಟಾಗಿರ್ತದೆ. ಈ ರೀತಿ ವಿಧಾನದಲ್ಲಿ ಒಮ್ಮೆ ಮಾಡಿ ನೋಡಿ ಗೋಲಿ ಬಜೆನ, ದಯವಿಟ್ಟು ಎಲ್ಲರಿಗೂ ಇಷ್ಟ ಆಗ್ತದೆ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Thank you.